ಲೊಕೇಶನ್ ಕಳಿಸ್ತೀನಿ ನನಗೆ ವಾಟ್ಸಪ್ ಅಲ್ಲ ಎಂತ ಕಳ್ಸು ಲೊಕೇಶನ್ ಲ ಬಾರ್ಲ ನೀನ್ ಬಾರ ನೀನ್ ಬಾ ಪಸ್ಟ್ ನೀನ್ ತಾಕತ್ತಿದ್ರೆ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ ಅಲ್ಲಿ ಗಾಂಡು ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ ಬರ್ತಾರೆ ಗಾಂಡು ನನ್ನ ಮಗನೇ ಬಾ ನೀನ್ ಇಲ್ಲಿಗೆ ಯಾಕೆ ನಿನ್ಗೆ ನಿಮ್ ಅಪ್ನಿನ್ ನೆಪಿಲ್ವಾ ನಿಮ್ ಅಪ್ನಿನ್ ನುಡ್ಸಿಲ್ವಾ

ರಿಕ್ವೆಸ್ಟ್ ಮಾಡ್ಕೊಂತ ಇದೀನಿ ಸರ್ ಯಾವತ್ತು ನಾನು ಯಾಕಂದ್ರೆ ನಿಮ್ಮ ನಿನ್ ತಮ್ಮನ್ ತರ ಈಗ ಕರ್ದಿದ್ ನೀನೇ ಅಲ್ವೇನಪ್ಪ ಸರ್ ಇದೇನೋ ಅವತ್ ತಪ್ಪಾಗೆ ಸರ್ ಹೇಳಿದಿನಲ್ಲ ಸರ್ ಸರ್ ಇಲ್ಲ ಸರ್ ಇದು ನನ್ ನನ್ ಸಮಿಸ್ಬಿಡಿ ಸರ್ ದಯವಿಟ್ಟು ನಾನು ತಪ್ಪು ಮಾಡಿಬಿಟ್ಟಿದೀನಿ ಎಲ್ಲಾರು ನನ್ ಒಳಿದ್ ಬೈತಾ ಇದಾರೆ ಸರ್ ನಾನು ನಾನು ಈಗ ಅಲ್ಲಿ ಬರಬೇಕು ಅಂತ ಹೊರಟಿದೀನಿ ರಿಕ್ವೆಸ್ಟ್ ಸರ್ ನೀನೇ ಅಲ್ವೇನಪ್ಪ ಕರ್ದಿದ್ದು ಬಾ ಅಂತ ಸಮೀಕ್ಷಿ ಸರ್

ಸರಿ ಗೊತ್ತಿ ಹೋಗಿದೆ ಸರ್ ಬಿಡಿ ಸರ್ ನಿಮ್ ಶಂಸೊಂತೀನಿ ಸರ್ ನಾನು ನಿಮ್ಗೆ ಕಾಲ್ ಬೇಕಾದ್ರೆ ಬೆಂಗ್ಳೂರ್ಗೆಲ್ಲ ಹೇಳ್ತೀನಿ ದಿನ ಇದೆ ತರ ನೋಡಿ ಸರ್ ನಿಮ್ಗೆ ದಿನ ನಾನು ಎದ್ಬಿಟ್ಟು ಇವಾಗ ಗಣೇಶ ಐಕ್ತಾರೆ ಸರ್ ಇಲ್ಲಿ ಬೇಕಾದ್ರೆ ಸುಳ್ಳು ಸುಳ್ಳು ನಾನು ಎಲ್ಲಂಗಿದ್ರೆ ಮಂಚನಡಿಯಲ್ಲಿ ಸರ್ ಇದುವರೆಗೂ ನಾನು ಹತ್ತು ವರ್ಷದ ಏನಾಗುತ್ತೆ ಅರ್ಥ ಆಯ್ತು ಸರ್ ಪುನೀತ್ ಪುನೀತ್ಕೆರೆ ಎಲ್ಲೋ ಇದ್ರೆ ಏನು ತೊಂದರೆ ಇಲ್ಲ ನಾನು ಮಂಚೆಹಳ್ಳಿಲ್ ಇದೀನಿ ಅಂತ ಗೊತ್ತಾಯ್ತಾ ನಾನು ಚಿಕ್ಕಬಳ್ಳಾಪುರದಲ್ಲೇ ಇದ್ದೀನಿ ಅಂತ ಗೊತ್ತಾಯ್ತಾ ಕರ್ನಾಟಕದ ಯಾವ್ದೇ ಜಿಲ್ಲೆ ಯಾವ್ದೇ ತಾಲೂಕ್ ಯಾವ್ದೇ ಊರ್ನಲ್ಲೂ ನಾನು ಇದ್ದೀನಿ ನಾನು ಎಲ್ಲೋ ಬೆಂಗಳೂರಲ್ಲಿ ಇದ್ದೀನಿ ಅನ್ಕೊಂಡ್ ಮಾತಾಡ್ಬೇಡಿ ಅಷ್ಟೇ ಹ್ಮ್ ಏನಾಗುತ್ತೆ ಅಂತ ಗೊತ್ತಾಯ್ತಲ್ವಾ ಬಂದ್ರೆ ಈಗ ಬಂದ್ರೆ ಏನಾಗುತ್ತೆ ಅಂತ ಗೊತ್ತೆ ಅದಕ್ಕೆ ಹೇಳೋದು ಆ ತರ ಎಲ್ಲ ಯಾರು ಆ ಆ ರೀತಿ ಬರಕ್ ಹೋಗ್ಬೇಡಿ ಆ ರೀತಿ ಮಾತಾಡಕ್ ಹೋಗ್ಬೇಡಿ ಏನಾದ್ರು ಚರ್ಚೆ ಇತ್ತಾ ನಾನ್ ಮಾತಾಡ್ತಾ ಇರೋದು ಯಾವ್ದಾದ್ರು ವಿಚಾರ ನಿಮಗೆ ತೊಂದ್ರೆ ಅನ್ಸುತ್ತಾ ಹೇಳಿ ನನಗೆ ಈ ವಿಚಾರ ಹಿಂಗಲ್ಲ ಹಿಂಗಿಲ್ಲ ಮಾತಾಡಿ ಮಾತಾಡೋಣ ನಿಮ್ಮ ಇಡೀ ನಿಮ್ಮ ಇಡೀ ವ್ಯಾಪಾರ ಇದೆಯಲ್ಲ ಬನಾನಾ ವ್ಯಾಪಾರ ನಾನು ಎಷ್ಟು ಜನರು ಹೇಳಿದ್ರು ಗೊತ್ತಾ ಅವ್ನೇಲ್ ವ್ಯಾಪಾರ ಮಾಡ್ತಾನೆ ಯಾವ ಮಂಡಿ ಹೇಗೆ ಏನು ನಾನ್ ಕೇಳ್ತಾ ಇರೋದು ನೀವ್ ವ್ಯಾಪಾರ ಮಾಡ್ಬೇಕಾದ್ರೆ ನಿಮ್ ಹತ್ರ ತಗೊಳ್ಳೋದು ನಮ್ ಗೌರಿ ಹಬ್ಬ ಬಂದ್ರೆ ಅಲ್ವಾ ನಮ್ಮ ಹಬ್ಬ ಬಂದ್ರೆ ಅಲ್ವಾ ನಿಮ್ ವ್ಯಾಪಾರ ಆಗೋದು